ಎಲ್ಲರಿಗೂ ನಮಸ್ಕಾರ. sathyapriya KGL 621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಹಾಗೂ ನಿಮ್ಮ ಈ ಪ್ರೋತ್ಸಾಹಕ್ಕೆ ನನ್ನ ಧನ್ಯವಾದಗಳು. ಹಾಗೂ ನನ್ನ sathyapriya KGL 621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡುತ್ತಾ ಇರಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಜನಪ್ರಿಯ ಕನ್ನಡ ಗಾದೆಗಳು ಭಾಗ 15. ಈಗಾಗಲೇ ನನ್ನ ಈ ಚಾನಲ್ನಲ್ಲಿ 1ರಿಂದ 14ರವರೆಗೆ ಅನೇಕ ಗಾದೆಗಳನ್ನು ಅದರ ವಿವರಗಳೊಂದಿಗೆ ನಾನು ತಿಳಿಸಿರುತ್ತೇನೆ. ಹಾಗೂ ಇಂದು ಭಾಗ 15 ಗಾದೆಗಳು, ಕನ್ನಡ ಜನಪ್ರಿಯ ಗಾದೆಗಳು. ಬನ್ನಿ, ಇನ್ನು ವಿಳಂಬ ಮಾಡದೆ ನೋಡೋಣ. ಅನೇಕ ಗಾದೆಗಳಿವೆ, ಅವುಗಳಲ್ಲಿ ಕೆಲವು ಇಂದು ನಾನು ನಿಮಗೆ ಹೇಳಲು ಬಯಸುತ್ತೇನೆ. ಬನ್ನಿ. ಗಂಡ ಇರಬೇಕು, ಕತ್ತೆಯಂತಹ ಅತ್ತೆ ಇರಬೇಕು. ಯಾಕೆ ಅತ್ತೆನ ಕತ್ತೆ ಮಾಡಿರೋದು ಅಂದರೆ, ಕತ್ತೆ ಎಂದರೆ ಅದು ಕೆಲಸ ಹೆಚ್ಚು ಮಾಡುತ್ತೆ, ದುಡಿಯುತ್ತೆ ಹೆಚ್ಚಾಗಿ. ಅದರಿಂದ ಮನೆಯಲ್ಲಿ ಚೆನ್ನಾಗಿ ಅತ್ತೆ ಕೆಲಸ ಮಾಡುತ್ತಾ ಇದ್ದರೆ, ಅಡುಗೆ ಮಾಡುವುದು, ಪಾತ್ರೆ ತೊಳೆಯುವುದು, ಮನೆ ಎಲ್ಲ ಗೂಡಿಸುವುದು, ಎಲ್ಲ ಕೆಲಸವನ್ನು ಅತ್ತೆಯೇ ಮಾಡುತ್ತಾ ಇದ್ದರೆ ಸೊಸೆ ಆರಾಮಾಗಿ ಇರಬಹುದು. ಆದುದರಿಂದ ಅತ್ತೆಯನ್ನು ಕತ್ತೆ ಎಂದು ಈ ಗಾದೆಯಲ್ಲಿ ಹೇಳುತ್ತಾರೆ. ಅತ್ತೆ ಕತ್ತೆಯಂತೆ ಇರಬೇಕೆಂದು, ಗಂಡ ಮುತ್ತಿನಂತೆ ಇರಬೇಕು. ಹೌದು, ಯಾರು ತಾನೇ ಹೆಣ್ಣು ಬಯಸುವುದಿಲ್ಲ ಒಳ್ಳೆಯ ಗಂಡ ಸಿಗಬೇಕೆಂದು. ಮುತ್ತಿನಂಥ ಗಂಡನಿದ್ದರೆ ಅವನ ಜೊತೆಯಲ್ಲಿ ಸುಖವಾಗಿ ಬಾಳಬಹುದು. ಆದುದರಿಂದ ಗಂಡ ಮುತ್ತಿನಂತೆ ಸುಂದರವಾಗಿ ಒಳ್ಳೆಯ ಬುದ್ಧಿಯುಳ್ಳವನಾಗಿ ಇದ್ದರೆ ಹೆಂಡತಿಗೆ ಅದಕ್ಕಿಂತ ಇನ್ನೇನು ಬೇಕು ಹೇಳಿ. ಆದರೆ ಅತ್ತೆ ಮಾತ್ರ ಕತ್ತೆಯಂತೆ ಇರಬೇಕು. ಯಾಕೆ? ಮನೆಯ ಕೆಲಸವನ್ನೂ ಮಾಡಲು ಅತ್ತೆ ಕತ್ತೆಯಂತಿದ್ದರೆ ಸೊಸೆ ಸುಖವಾಗಿ ಇರಬಹುದು. ಆದುದರಿಂದ ಈ ಒಂದು ಗಾದೆಯಲ್ಲಿ ಹೇಳುತ್ತಾರೆ, ಅತ್ತೆ ಕತ್ತೆಯಂತಿರಬೇಕು, ಗಂಡ ಮುತ್ತಿನಂತಿರ. ಗಂಜಿ ಕುಡಿದರೂ ಗಂಡನ ಮನೆಲೇಸು. ಹೌದು, ಮದುವೆ ಆದ ಮೇಲೆ ಗಂಡನ ಮನೆಯೇ ಮುಖ್ಯ. ಗಂಡ ಬಿಟ್ಟರೆ ಅವಳಿಗೆ ಮರ್ಯಾದೆಯೇ ಇರುವುದಿಲ್ಲ ಹಾಗೂ ಸಮಾಜದಲ್ಲಿ ಎಲ್ಲಿಯೂ ಅವಳಿಗೆ ಅವಮಾನವೇ ಆಗುತ್ತೆ. ತವರು ಮನೆಗೂ ಹೋದರೂ ಒಂದು ದಿನ, 2 ದಿನ, 3 ದಿನ ಇರಬಹುದು. ಅದಕ್ಕಿಂತ ಹೆಚ್ಚು ಇದ್ದರೆ ಅವಳಿಗೆ ಅವಮಾನವೇ ಆಗುತ್ತೆ. ಅಣ್ಣ ತಮ್ಮಂದಿರು ಸಹ ಸರಿಯಾಗಿ ಮಾತನಾಡುವುದಿಲ್ಲ ಹಾಗೂ ನೀನು ಏಕೆ ಬಂದೆ ಗಂಡನ ಮನೆ ಬಿಟ್ಟು ಎಂದು ಇಲ್ಲ ಸಲ್ಲದ ಮಾತುಗಳನ್ನು ಅವಳಿಗೆ ಆಡುತ್ತಾರೆ. ಆದ್ದರಿಂದ ಗಂಜಿ ಕುಡಿದರೂ, ಕಷ್ಟ ಇದ್ದರೂ, ಸುಖ ಇದ್ದರೂ ಗಂಡನ ಮನೆಯೇ ಲೇಸು. ಗಂಡನ ಮನೆಯಲ್ಲಿಯೇ ಅವಳಿಗೆ ಎಲ್ಲ ರೀತಿಯ ಮರ್ಯಾದೆ ಹಾಗೂ ಅವಳಿಗೆ ವಿಶೇಷವಾದ ಒಂದು ಪ್ರೀತಿಯು ಸಿಗುತ್ತೆ. ಅದೇ ತವರು ಮನೆಗೆ ಹೋದರೆ ತಾಯಿ ತಂದೆ ಇರೋವರೆಗೂ ಮಾತ್ರ ತವರು ಮನೆ. ನಂತರ ತವರು ಮನೆಯಲ್ಲಿ ಯಾರೂ ಏನೂ ಕೇಳುವುದಿಲ್ಲ. ಇವಳು ಯಾಕೆ ಬಂದಳು, ಒಂದು ದಿನ, 2 ದಿನ, ಮೂರನೇ ದಿನಕ್ಕೆ ನೀನು ಯಾವಾಗ ಹೋಗುತ್ತೀಯ ಎಂದು ಕೇಳುತ್ತಾರೆ. ಆದುದರಿಂದ ಇಂತಹ ಸಮಯಕ್ಕೆ ನಾವು ಅವಕಾಶ ಕೊಡದೆ ಗಂಡನ ಮನೆಯಲ್ಲಿ ಗಂಜಿ ಕುಡಿದರೂ ಕಷ್ಟಪಟ್ಟರೂ ಗಂಡನ ಮನೆಯಲ್ಲೇ ಇರುವುದೇ ಹೆಣ್ಣಿಗೆ ಲೇಸು ಎಂದು ಈ ಒಂದು ಗಾದೆಯ. ಏರಿದವನು ಇಳಿಯಾನು, ಇಳಿದವನು ಏರಿಯಾನು. ಏನು? ಹೌದು, ಸೂರ್ಯ ಹುಟ್ಟುತ್ತೆ ಮತ್ತೆ ಸಾಯಂಕಾಲ ಮುಳುಗುತ್ತೆ. ಅದೇ ರೀತಿ ಜೀವನದಲ್ಲಿ ಕಷ್ಟಗಳು ಬರುತ್ತೆ, ನಂತರ ಸುಖ ಬರುತ್ತೆ, ಸುಖ ಬಂದ ನಂತರ ಕಷ್ಟವೂ ಬರುತ್ತೆ. ಅದೇ ರೀತಿ ಒಂದು ನಾಣ್ಯದ ಎರಡು ಮುಖ ಇಳಿದಂತೆ ಈ ಜೀವನ ಹಾಗೂ ಇದರಲ್ಲಿ ಬರುವ ಸುಖ, ಸಂತೋಷ, ಕಷ್ಟ ಎಲ್ಲವೂ ಹಾಗೆ ಏರಿಳಿತಗಳು ಇದ್ದೇ ಇರುತ್ತವೆ ಜೀವನದಲ್ಲಿ. ಅಂದರೆ ಯಾವ ರೀತಿ ಸೂರ್ಯ ಹುಟ್ಟುತ್ತಾನೋ ಅದೇ ರೀತಿ ಸಾಯಂಕಾಲ ಅದು ಮುಳುಗುತ್ತಾನೆ. ಅದೇ ಮಾರನೇ ದಿನ ಮತ್ತೆ ಉದಯವನಾಗುತ್ತಾನೆ ಸೂರ್ಯ. ಅದೇ ರೀತಿ ಜೀವನದಲ್ಲಿ ಸಹ ಕಷ್ಟ ಸುಖಗಳು ಬರುತ್ತವೆ, ಹೋಗುತ್ತವೆ. ಅಂದರೆ ಯಾರು ಕಷ್ಟಪಡುತ್ತಾನೋ ಅವನು ಮುಂದೊಂದು ದಿನ ಸುಖವನ್ನು ಪಡೆಯುತ್ತಾನೆ. ಯಾರು ಸುಖದಿಂದ ಇದ್ದು ಹಣವನ್ನೆಲ್ಲ ಸಿಕ್ಕಾಪಟ್ಟೆ ಖರ್ಚು ಮಾಡಿಕೊಂಡು ಅವನು ಜಾಣತನವಿಲ್ಲದೆ ಮೋಜಿಗಾಗಿ ಹಣವನ್ನು ಖರ್ಚು ಮಾಡು ಎಲ್ಲವನ್ನು ಕಳೆದುಕೊಳ್ಳುತ್ತಾನೋ ಅವನು ನಂತರ ಕಷ್ಟವನ್ನು ಪಡುತ್ತಾನೆ. ಇದೇ ಒಂದು ಗಾದೆಯ ಅರ್ಥ. ಏರಿದವನು ಇಳಿಯಾನು, ಇಳಿದವನು ಏರಿಯಾನು ಎಂಬುದು. ಕಷ್ಟ ಸುಖಗಳು ಎರಡು ಒಂದು ನಾಣ್ಯದ ಎರಡು ಮುಖಗಳು. ಎರಡು ದೋಣಿಯ ಮೇಲೆ ಕಾಲು ಇಟ್ಟಂತೆ. ಹೌದು, ಯಾವಾಗಲೂ ನಾವು ಎರಡು ದೋಣಿಯ ಮೇಲೆ ಕಾಲಿಟ್ಟರೆ ನಾವು ನದಿಯಲ್ಲಿ ಸಾಗಲು ಸಾಧ್ಯವೇ ಇಲ್ಲ. ಒಂದು ದೋಣಿ ಹಿಂದೆ ಮುಂದೆ ಆದರೆ ಅದು ಕಾಲಿಗೂ ಹಾಗೂ ನಮ್ಮ ಜೀವಕ್ಕೂ ಅಪಾಯ. ಅಂದರೆ ಯಾರೇ ಆಗಲಿ ಜೀವನದಲ್ಲಿ ಒಂದು ಗುರಿ ಇರಬೇಕು ಹಾಗೂ ಒಂದು ವ್ಯವಸ್ಥೆಯಲ್ಲಿ ನಾವು ಇರಬೇಕು. ಅದನ್ನು ಬಿಟ್ಟು ಎಲ್ಲ ಕೆಲಸವನ್ನು ನಾನೇ ಮಾಡುತ್ತೇನೆ ಎಂದು ಆ ಕೆಲಸ ಈ ಕೆಲಸ ಎಲ್ಲ ಕೆಲಸವನ್ನು ಮಾಡುತ್ತಾ ಹೋದರೆ ಮುಂದೊಂದು ದಿನ ತೊಂದರೆ ಆಗುವುದು ಖಂಡಿತ. ಅಂದರೆ ನಮ್ಮ ಗುರಿ ಒಂದಿರಬೇಕು. ಅದನ್ನು ಬಿಟ್ಟು ಎರಡು ಮೂರು ಕೆಲಸಗಳನ್ನು ಒಂದೇ ಸಾರಿ ಮಾಡಲು ಹೋದರೆ ಅದರಿಂದ ತೊಂದರೆಯೇ ಆಗುವುದು ಹೊರತು ಒಳಿತು ಆಗುವುದಿಲ್ಲ. ಆದ್ದರಿಂದ ಯಾವುದೇ ಒಂದು ಕೆಲಸವಾಗಲಿ ಹಿಡಿದಾಗ ನಾವು ಆ ಒಂದು ಕೆಲಸವನ್ನು ಚೆನ್ನಾಗಿ ಮಾಡಲು ಪ್ರಯತ್ನ ಪಡಬೇಕು. ಅದೇ ನಾವು ಎರಡು ಮೂರು ಕೆಲಸಗಳನ್ನು ಮಾಡಿದರೆ ಎರಡು ದೋಣಿಯಲ್ಲಿ ಕಾಲು ಇಟ್ಟರೆ ಏನಾಗುತ್ತೆ? ಒಂದು ದೋಣಿ ಮುಂದೆ ಹೋಗುತ್ತೆ, ಒಂದು ದೋಣಿ ಹಿಂದಕ್ಕೆ ಹೋಗುತ್ತೆ. ಆಗ ನಾವು ಬೀಳುವುದು ಖಂಡಿತ. ಆದುದರಿಂದ ಯಾವಾಗಲೂ ನಾವು ಒಂದು ಗುರಿಯನ್ನು, ಒಂದು ಕೆಲಸವನ್ನು, ಒಂದು ವ್ಯವಹಾರವನ್ನು ಮಾಡಬೇಕು. ಅದನ್ನು ಬಿಟ್ಟು ನಾವು ಐದಾರು ವ್ಯವಹಾರಗಳನ್ನು ಮಾಡಲು ಹೋದಾಗ ನಮಗೆ ಗೊತ್ತಿಲ್ಲದಂತೆ ಆ ಒಂದು ವ್ಯವಹಾರದಲ್ಲಿ ನಷ್ಟವಾಗುವುದು ಖಂಡಿತ. ಅದರಿಂದ ನಮಗೆ ತೊಂದರೆಯಾಗುವುದು ಸಹ ಖಂಡಿತ. ಆದ್ದರಿಂದ ಎರಡು ದೋಣಿಯಲ್ಲಿ ಕಾಲು ಇಟ್ಟಾಗ ಏನಾಗುತ್ತೆ? ನಾವು ಬೀಳುವುದು ಖಂಡಿತ. ಆದ್ದರಿಂದ ಒಂದು ಗುರಿಯನ್ನು, ಒಂದು ವ್ಯವಹಾರವನ್ನು, ಒಂದು ಸಂಸಾರವನ್ನು ನಡೆಸಿದರೆ ಮಾತ್ರ ಜೀವನದಲ್ಲಿ ಸುಖ ಎಂಬುದೇ ಈ ಒಂದು ಗಾದೆಯ. ಎಮ್ಮೆ ಮೇಲೆ ಮಳೆ ಬಿದ್ದಂಗೆ. ಹೌದು, ಎಮ್ಮೆ ಮೇಲೆ ಮಳೆ ಬಿದ್ದರೆ ಎಮ್ಮೆಗೆ ತುಂಬ ಸಂತೋಷವಾಗುತ್ತೆ, ತಣ್ಣಗಾಗುತ್ತೆ ಹಾಗೂ ಅದು ಅದರ ಪಾಡಿಗೆ ಅದು ಮಳೆಯಲ್ಲಿ ಹೋಗುತ್ತಲೇ ಇರುತ್ತದೆ. ಅಂದರೆ ಕೆಲವರು ನಾವು ಏನು ಹೇಳಿದರೂ ತಾನು ಏನು ಮಾಡುತ್ತಾರೋ ಅದನ್ನೇ ಮಾಡುತ್ತಾರೆ ಹೊರತು ಅವರು ಬದಲಾಯಿಸುವುದಿಲ್ಲ ಅವರ ನಡತೆಯನ್ನು. ಹಾಗೂ ಕೆಲವು ಮಕ್ಕಳು ಓದಲು ಹೇಳಿದರೂ ಅವರು ಓದುವುದಕ್ಕೆ ಕುಳಿತುಕೊಳ್ಳುವುದೇ ಇಲ್ಲ. ಆಗ ಹೇಳ್ತಾರೆ ಎಮ್ಮೆ ಮೇಲೆ ಮಳೆ ಹುಯ್ದಂಗೆ. ಅಂದರೆ ನಾವು ಯಾರಿಗಾದರೂ ಬುದ್ಧಿವಾದ ಹೇಳಿದರೆ ಅವರು ಆ ಮಾತನ್ನು ಕೇಳುವುದಿಲ್ಲ, ಅವರು ಏನು ಮಾಡುತ್ತಾರೋ ಅದನ್ನೇ ಮಾಡುತ್ತಾ ಇರುತ್ತಾರೆ. ಆಗ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಎಮ್ಮೆ ಮೇಲೆ ಮಳೆ ಬಿದ್ದಂಗೆ. ಅಂದರೆ ಎಮ್ಮೆ ಮಳೆಯಲ್ಲಿ ನೆನೆದುಕೊಂಡು ಹೋಗುತ್ತಲೇ ಇರುತ್ತೆ ಹೊರತು ಅದು ಎಲ್ಲೂ ಪಕ್ಕದಲ್ಲಿ ಕುಳಿತುವುದಿಲ್ಲ. ಆದರೆ ಹಸು ನೋಡಿ, ಮಳೆ ಬಂದರೆ ಮಾತ್ರ ಅದು ಎಲ್ಲಾದರೂ ಆಸರೆಯಾಗಿ ನಿಂತುಕೊಳ್ಳುತ್ತೆ. ಆದ್ದರಿಂದ ಈ ಗಾದೆಯನ್ನು ಮಾಡಿರುವುದು, ಮಳೆ ಬಂದಾಗ ಎಮ್ಮೆ ತಾನೇ ತಾನಾಗಿ ಹೋಗುತ್ತಲೇ ಇರುತ್ತೆ. ಅದೇ ರೀತಿ ಕೆಲವರು ನಾವು ಏನು ಒಳ್ಳೆಯ ಮಾತನ್ನು ಹೇಳಿದರೂ ಅದನ್ನು ಕೇಳದೆ ಸುಮ್ಮನೆ ಅವರ ನಡತೆಯಲ್ಲೇ ಅವರು ನಡೆಯುತ್ತಾ ಇರುತ್ತಾರೆ. ಅಂತಹ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಎಮ್ಮೆ ಮೇಲೆ ಮಳೆ ಹುಯ್ದಂಗೆ. ದುಡ್ಡಿದ್ದವನೇ ದೊಡ್ಡಪ್ಪ. ಹೌದು, ಯಾರೇ ಆಗಲಿ ದುಡ್ಡು ಒಂದು ಇದ್ದರೆ ಅವನ ಮಾತು ಎಲ್ಲರೂ ಕೇಳುತ್ತಾರೆ. ಅವನು ಯಾರೇ ಆಗಲಿ ಅವನ ಮಾತನ್ನು ಎಲ್ಲರೂ ಶಿರಸಾವಹಿಸಿ ಕೇಳುತ್ತಾರೆ. ದುಡ್ಡು ಇದ್ದರೆ ಮಾತ್ರ ಅವನಿಗೆ ಮರ್ಯಾದೆ ಸಮಾಜದಲ್ಲಿ. ಅವನು ಯಾರೇ ಇರಲಿ, ಕಳ್ಳನಿರಲಿ, ರೌಡಿರಲಿ, ದರೋಡೆಕಾರನಿರಲಿ, ಇನ್ಯಾರೇ ಆಗಿರಲಿ, ಅವನ ಹತ್ರ ದುಡ್ಡಿದ್ದರೆ ಎಲ್ಲ ಜನರು ಅವನಿಗೆ ತುಂಬ ಮರ್ಯಾದೆ ಕೊಡುತ್ತಾರೆ. ಯಾಕಂದರೆ ಹಣದ ಆಸೆಯಲ್ಲವೇ, ಯಾವತ್ತಾದರೂ ಇವನ ಬಳಿಯಲ್ಲಿ ನಾವು ಹಣವನ್ನು ಕೇಳಬಹುದು ಎಂಬುವ ಒಂದು ಆಸೆ. ಆದುದರಿಂದ ದುಡ್ಡಿದ್ದರೆ ಅವನಿಗೆ ವಿಶೇಷವಾಗಿ ಮರ್ಯಾದೆ ಕೊಡುತ್ತಾರೆ. ಅದೇ ನೀವು ದೇವಸ್ಥಾನಕ್ಕೆ ಹೋಗಿ, ನೀವು ಅಲ್ಲಿ ದೇವಸ್ಥಾನಕ್ಕೆ ಹೋದರೆ ದುಡ್ಡಿದ್ದವರಿಗೆ ವಿಶೇಷವಾಗಿ ಬರಮಾಡಿಕೊಳ್ಳುತ್ತಾರೆ. ಕುಂಭ ಒಂದು ಅಭಿಷೇಕದಿಂದ ಅವನ್ನ ಕರೆದುಕೊಳ್ಳುತ್ತಾರೆ. ನಂತರ ಅವರಿಗೆ ಪೂಜೆಯ ನಂತರ ಗರ್ಭಗುಡಿಯಲ್ಲಿ ಪ್ರವೇಶ ಮಾಡಲು ಅವಕಾಶ ಕೊಡುತ್ತಾರೆ. ಅದೇ ಬಡವನಿಗೆ ಗರ್ಭಗುಡಿಯೆಲ್ಲ ಆಚೆಯೇ ನಿಂತು ಅಲ್ಲೇ ತೀರ್ಥ ಕೊಟ್ಟು ಅಲ್ಲಿಂದಲೇ ಕಳಿಸಿಬಿಡುತ್ತಾರೆ. ಗರ್ಭಗುಡಿಯಲ್ಲಿ ಅವನ ಕರೆಸಿ ಅವನಿಗೆ ವಿಶೇಷವಾಗಿ ದೇವರ ಮೇಲೆ ಹಾಕಿದ್ದ ಹೂವಿನ ಹಾರವನ್ನು ತಂದು ಅವನಿಗೆ ಹಾಕುತ್ತಾರೆ. ಹಾಗೂ ಅವನಿಂದ ವಿಶೇಷವಾಗಿ ಹಣವನ್ನು ಸಹ ದಕ್ಷಿಣೆಯ ಮೂಲಕ ಪಡೆಯುತ್ತಾರೆ. ಅದೇ ರೀತಿ ನೋಡಿ, ದುಡ್ಡಿದ್ದರೆ ನೀವು ಯಾವುದೇ ಮದುವೆಗೆ ಹೋಗಿ ಅವರು ಓಡಿ ಬಂದು ನಿಮಗೆ ಬರಮಾಡಿಕೊಳ್ಳುತ್ತಾರೆ. ಬನ್ನಿ ಬನ್ನಿ ಬನ್ನಿ, ನೀವು ಬಂದಿದ್ದು ತುಂಬ ಸಂತೋಷವಾಯಿತು ಎಂದು ಕರೆದುಕೊಂಡು ಹೋಗಿ ಅವರಿಗೆ ವಿಶೇಷವಾದ ಸ್ಥಳದಲ್ಲಿ ಕುಂಡರಿಸಿ ಊಟವನ್ನು ಬಡಿಸುತ್ತಾರೆ. ಹಾಗೂ ಹೆಣ್ಣು ಗಂಡಿನ ಹತ್ತಿರ ಹೋಗಿ ಒಂದು 5-6 ಫೋಟೋಗಳನ್ನು ಸಹ ತೆಗೆದುಕೊಳ್ಳುತ್ತಾರೆ. ಅದೇ ಬಡವನು ಬಂದರೆ ಅವನು ಮದುವೆಗೆ ಬಂದನಲ್ಲ ಎಂದು ಮಾತು ಸಹ ಆಡುವುದಿಲ್ಲ, ಅವನಿಗೆ ಊಟ ಮಾಡಲು ಸಹ ಹೇಳುವುದಿಲ್ಲ.
ಅದೇ ರೀತಿ ದುಡ್ಡಿಯವನಿಗೆ ವಿಶೇಷವಾದ ಮರ್ಯಾದೆ ಎಲ್ಲ ಕಡೆಯೂ ಇರುತ್ತದೆ. ಮನುಷ್ಯನಿಗೆ ಅದಕ್ಕೆ ಹೇಳುವುದು ದುಡ್ಡಿದ್ದವನು ದೊಡ್ಡಪ್ಪ ಎಂದು. ದುಡ್ಡಿದ್ದರೆ ಎಲ್ಲವೂ ನಡೆಯುತ್ತೆ, ಎಲ್ಲರೂ ಮರ್ಯಾದೆ ಕೊಡುತ್ತಾರೆ. ಅದೇ ರೀತಿ ಬಡವನಿಗೆ ಆ ಮರ್ಯಾದೆ ಸಿಗುವುದಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾವು ಹೇಳುತ್ತಾರೆ, ದುಡ್ಡಿದ್ದವನೇ ದೊಡ್ಡಪ್ಪ. ಧೂಪ ಹಾಕಿದರೆ ಪಾಪ ಹೋದಿತೆ. ಹೌದು, ನಾವು ಇಲ್ಲ ಸಲ್ಲದ ಪಾಪಗಳನ್ನು ಮಾಡಿ ಎಲ್ಲರಿಗೂ ತೊಂದರೆ ಕೊಟ್ಟು ಹಾಗೂ ನಾವು ದೇವರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡುತ್ತಾ ಸುಮಾರು ದುಡ್ಡು ಖರ್ಚು ಮಾಡಿ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಎಲ್ಲ ಮಾಡುತ್ತಾ ಧೂಪ ಹಾಕಿದರೆ ನಾವು ಹಿಂದೆ ಮಾಡಿದ ಈ ಹಣ ಸಂಪಾದನೆಗಾಗಿ ನಾವು ಜನರಿಗೆಲ್ಲ ಮೋಸ ಮಾಡಿ ದರೋಡೆ ಮಾಡಿದ ಹಣದಿಂದ ಈ ಪೂಜೆಯನ್ನು ಮಾಡುತ್ತಾ ಇದ್ದರೆ ಆ ಒಂದು ಪೂಜೆಯ ಫಲ ಅವರಿಗೆ ದಕ್ಕುವುದಿಲ್ಲ. ಯಾಕಂದರೆ ಜನರ ಸೇವೆಯನ್ನು ಮಾಡಿದರೆ ಆ ದೇವರು ಸಹ ಮೆಚ್ಚುತ್ತಾನೆ. ಅದನ್ನು ಬಿಟ್ಟು ಪೂಜೆಗೆ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಊರವರಿಗೆಲ್ಲ ಕರೆಸಿ ಊಟ ಮಾಡಿಸಿ ವೈಭವದಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ದೇವರು ಯಾವತ್ತೂ ಅವರಿಗೆ ಆಶೀರ್ವಾದವನ್ನು ಕೊಡುವುದಿಲ್ಲ. ಅದೇ ನೀವು ಜನರ ಸೇವೆ ಮಾಡಿ, ಜನರ ಸೇವೆಯೇ ಜನಾರ್ದನ ಸೇವೆ ಎಂದು ಹೇಳುತ್ತಾರೆ. ಅದನ್ನು ಬಿಟ್ಟು ನೀವು ದೇವರ ಮುಂದೆ ಧೂಪ ದೀಪಗಳನ್ನು ಹಾಕಿ ಜನರನ್ನು ಮೆಚ್ಚಿಸಲು ಇಲ್ಲ ಸಲ್ಲದ ಪೂಜೆಗಳನ್ನು ಮಾಡಿ ಹೂವು ಹಣ್ಣು ಎಲ್ಲ ತರಿಸಿ ಪೂಜೆ ಮಾಡಿದರೆ ದೇವರು ಒಪ್ಪುವುದಿಲ್ಲ. ಅದೇ ನೀವು ಜನರಿಗೆ ಸಹಾಯ ಮಾಡಿ, ಬಡವರಿಗೆ ಸಹಾಯ ಮಾಡಿ, ಆಗ ದೇವರು ಮೆಚ್ಚುತ್ತಾನೆ, ಆ ಜನಾರ್ದನನು ಸಹ ಮೆಚ್ಚುತ್ತಾನೆ. ಅದನ್ನು ಬಿಟ್ಟು ನೀವು ಧೂಪ ದೀಪ ಎಲ್ಲ ಮಾಡಿ ಎಲ್ಲ ಅಲಂಕಾರಗಳನ್ನು ಮಾಡಿದರೆ ದೇವರು ಮೆಚ್ಚುವುದಿಲ್ಲ. ಆದುದರಿಂದ ಈ ಒಂದು ಸಮಯದಲ್ಲಿ ಹೇಳಿದರೆ ಧೂಪ ಹಾಕಿದರೆ ನಿಮ್ಮ ಮಾಡಿದ ಪಾಪ ಹೋದೀತೆ. ಬೀಸೋ ದೊಣ್ಣೆ ತಪ್ಪಿದರೆ 100 ವರ್ಷ ಆಯಸ್ಸು. ಹೌದು, ನಾವು ಯಾವುದೋ ಒಂದು ಕಷ್ಟದಲ್ಲಿ ಇರುತ್ತೇವೆ. ಕಷ್ಟದಲ್ಲಿ ನಾವು ತಪ್ಪಿಸಿಕೊಂಡರೆ ಮತ್ತೆ ನಮಗೆ ಆ ಕಷ್ಟ ಬರದೇ ಇರುತ್ತೆ. ಆಗ ಹೇಳುತ್ತೀವಿ ನಾವು, ಬೀಸೋ ದೊಣ್ಣೆ ತಪ್ಪಿದರೆ 100 ವರ್ಷ ಆಯಸ್ಸು. ನಾವು ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇರುತ್ತೇವೆ, ಅದು ಏನೋ ಒಂದು ತಪ್ಪಿನಿಂದ ತುಂಬಾ ಸಮಸ್ಯೆ ಉಂಟಾಗುತ್ತೆ. ನಂತರ ಆ ಸಮಸ್ಯೆಯು ಪರಿಹಾರ ಆಗುತ್ತೆ. ಆದರೆ ಸದ್ಯಕ್ಕೆ ಆ ಒಂದು ಕಷ್ಟದಲ್ಲಿ ನಾವು ಸಿಕ್ಕಾಕಿಕೊಳ್ಳದೆ ನಂತರ ಬಂದರೆ ಪರವಾಗಿಲ್ಲ. ಆದರೆ ಈಗ ಒಂದು ಕಷ್ಟದಿಂದ ನಾವು ತಪ್ಪಿಸಿಕೊಂಡರೆ ಆಯಿತು. ಈಗ ನೋಡಿ, ನಾವು ಯಾವುದೋ ಒಂದು ಸರ್ಕಾರದಲ್ಲಿ ಒಂದು ಕೆಲಸವನ್ನು ಮಾಡುತ್ತಾ ಇರುತ್ತೇವೆ. ಆಗ ಏನೋ ತೊಂದರೆಯಾಗಿ ಅದರಲ್ಲಿ ಆ ತೊಂದರೆಯಿಂದ ನಾವು ಹೊರಬಂದು ಬಿಡುತ್ತೇವೆ. ಆಗ ನಾವು ಹೇಳುತ್ತೇವೆ, ಈ ಒಂದು ಬೀಸೋ ದೊಣ್ಣೆ ತಪ್ಪಿಸ್ಕೊಂಡಾಯಿತು, ಇನ್ನು 100 ವರ್ಷ ಆಯಸ್ಸು, ನಂತರ ನೋಡಿಕೊಳ್ಳೋಣ, ದೇವರ ದಯೆಯಿಂದ ನಂತರ ಒಳ್ಳೆಯದೇ ಆಗಬಹುದು, ಸದ್ಯಕ್ಕೆ ಆ ಒಂದು ತೊಂದರೆಯಿಂದ ತಪ್ಪಿಸಿಕೊಂಡಿದ್ದೇವೆ ಅಲ್ಲ ಎಂದು ಸಂತೋಷ ಪಡಬಹುದು. ಆ ಸಮಯದಲ್ಲಿ ಈ ಒಂದು ಗಾದೆಯನ್ನು ನಾವು ನೆನಪಿಸಿಕೊಳ್ಳುತ್ತೇವೆ. ಬೀಸೋ ದೊಣ್ಣೆ ತಪ್ಪಿದರೆ. ಕೌರವರ ಜೊತೆಯಲ್ಲಿ ಭೀಷ್ಮನು ಸಹ ಹಸು ಕದ್ದ. ಹೌದು ನೋಡಿ, ಭೀಷ್ಮ ಎಂಥ ಪಿತಾಮಹ. ಮಹಾಭಾರತದಲ್ಲಿ ಬರುವ ಒಂದು ಅದ್ಭುತವಾದ ಒಂದು ಚಿತ್ರಣ ಇರುವ ಭೀಷ್ಮ. ಆದರೆ ಏನು ಮಾಡುವುದು, ಪ್ರತಿಜ್ಞೆಗೆ ಮಾತಿಗೆ ತಪ್ಪಿ ಕೌರವರಿಗೆ ಅವನು ಸಹಾಯ ಮಾಡುತ್ತಾನೆ, ಅವರ ಜೊತೆಯಲ್ಲಿ ಇರುತ್ತಾನೆ. ಯಾವಾಗ ಕೌರವರು ಅವರು ಈ ಮಹಾಭಾರತದಲ್ಲಿ ಬರುವ ಕಥೆಯಲ್ಲಿ ಹಸುವನ್ನು ಕದಿಯಲು ಹೋದರೆ ಭೀಷ್ಮನು ಸಹ ಅವರಿಗೆ ಯಾಕೆ ಪ್ರತಿಜ್ಞೆಗೆ ಅವನು ಒಪ್ಪಿ ಅವನು ಸಹ ಭೀಷ್ಮನು ಸಹ ಆ ಒಂದು ಹಸುವನ್ನು ಕದಿಯಲು ಹೋಗುತ್ತಾನೆಂದರೆ ಎಂತಹ ಒಳ್ಳೆಯ ವ್ಯಕ್ತಿಯಾದರೂ ಕೆಟ್ಟವರ ಜೊತೆಯಲ್ಲಿ ಸೇರಿದರೆ ಅವನೂ ಸಹ ಕೆಟ್ಟವನಾಗುತ್ತಾನೆ. ಅವನು ಮಾತಿಗೆ ತಪ್ಪದೆ ಅವರ ಜೊತೆ ಸಹ ಒಂದು ಕೆಟ್ಟ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಆದುದರಿಂದ ದುಷ್ಟರಿಂದ ದೂರ ಇರಬೇಕು ಎಂದು ಹೇಳುತ್ತಾರೆ. ಭೀಷ್ಮ ಸಹ ಹಾಗೆ ಪ್ರತಿಜ್ಞೆಗೆ ಒಳಪಟ್ಟು ಕೌರವರಿಗೆ ಸಹಾಯ ಮಾಡುತ್ತಾನೆ. ಅವನು ಸಹ ಅಂತಹ ಒಂದು ಕೆಲಸ ಮಾಡಲು ಮುಂದಾಗುತ್ತಾನೆ. ಎಂದರೆ ಕೆಟ್ಟವರ ಜೊತೆ ಸೇರಿದರೆ ಒಳ್ಳೆಯವರು ಸಹ ಕೆಟ್ಟ ಕೆಲಸ ಮಾಡಬೇಕಾಗುತ್ತೆ ಎಂಬುದೇ ಈ ಒಂದು ಗಾದೆಯ. ಹೊಳೆಯುವುದೆಲ್ಲ ಚಿನ್ನವಲ್ಲ, ಹೊಳೆಯುವುದೆಲ್ಲ ಚಿನ್ನವಲ್ಲ. ಹೌದು, ಬೆಳ್ಳಗಿರುವುದೆಲ್ಲ ಹಾಲೆಲ್ಲ. ಹಾಗೂ ಒಳ್ಳೆಯ ರೀತಿಯಲ್ಲಿ ಕಾಣುವ ಮನುಷ್ಯನು ಗೋಮುಖ ವ್ಯಾಘ್ರರು ಎಲ್ಲ ಒಳ್ಳೆಯವರಲ್ಲ. ಹೌದು, ಈಗ ಕಳ್ಳಿ ಹಾಲು ಸಹ ಬೆಳ್ಳಗಿರುತ್ತೆ, ಅದನ್ನು ಹಾಲು ಎಂದು ನಾವು ಕುಡಿಯಲು ಸಾಧ್ಯವೇ? ಅದು ಬೆಳ್ಳಿಗೆ ಇರುತ್ತೆ, ಹಾಲು ಬೆಳ್ಳಗಿರುತ್ತೆ, ಕಳ್ಳಿಯ ಹಾಲು ಸಹ ಬೆಳ್ಳಿಗೆ ಇರುತ್ತೆ. ಅದೇ ರೀತಿ ನಾವು ಹೊಳೆಯುವ ಚಿನ್ನ ಅಂದರೆ ಅದಕ್ಕೆ ಪಾಲಿಷ್ ಮಾಡಿ ಹಿತ್ತಾಳೆಯನ್ನೇ ಚಿನ್ನದ ಪಾಲಿಷ್ ಮಾಡಿರುತ್ತಾರೆ. ಅದಕ್ಕೆ ನಾವು ಚಿನ್ನ ಎಂದು ನಂಬಲು ಸಾಧ್ಯವಿಲ್ಲ. ಆದ್ದರಿಂದ ನೋಡಲು ಸುಂದರವಾಗಿ ಒಳ್ಳೆಯ ಮಾತಾಡುವ ಅವನು ಗೋಮುಖ ವ್ಯಾಘ್ರ. ಅಂದರೆ ಮುಖ ಮಾತ್ರ ಗೋವು, ಒಳಗಡೆ ಅವನು ಹುಲಿಯಂತೆ ಇರುತ್ತಾನೆ, ಕ್ರೂರವಾಗಿ ಇರುತ್ತಾನೆ, ಎಲ್ಲರಿಗೂ ಮೋಸ ಮಾಡುತ್ತಾ ಇರುತ್ತಾನೆ. ನೋಡಲು ಮಾತ್ರ ಸುಂದರವಾಗಿರುತ್ತಾನೆ, ಒಳ್ಳೆಯ ಮಾತು ಆಡುತ್ತಾನೆ, ಆದರೆ ಅವನ ಮನಸ್ಸು ಒಳ್ಳೆಯದಲ್ಲ. ಬಡವರಿಗೆ ಅವನು ತೊಂದರೆ ಕೊಡುವುದು, ದರೋಡೆ ಮಾಡುವುದು, ಸಮಾಜ ಘಾತುಕ ಶಕ್ತಿಗಳಿಂದ ಅವನು ಸೇರಿರುತ್ತಾನೆ. ಆದ್ದರಿಂದ ನೋಡಿ ನಾವು ಅವನ ಒಂದು ಗತಿಯನ್ನು ಅಳೆಯಬಾರದು. ಅವನ ಗುಣ ಏನು ಎಂದು ತಿಳಿದು ಅವನ ಒಂದು ಸ್ನೇಹವನ್ನು ಮಾಡಬೇಕು. ಹೊಳೆಯುವುದೆಲ್ಲ ಅಂದರೆ ಎಲ್ಲ ಚಿನ್ನವಲ್ಲ, ಅದು ಚಿನ್ನ ನೋಡಲು ಚಿನ್ನದಂತೆ ಕಾಣುತ್ತೆ, ಆದರೆ ಚಿನ್ನ ಅಲ್ಲ, ಅದು ಒಂದು ಪಾಲಿಷ್ ಮಾಡಿದ ಒಂದು ಹಿತ್ತಾಳೆಯ ಒಂದು ಒಡವೆ ಆಗಿರುತ್ತೆ. ಅಂದರೆ ನಾವು ಮನುಷ್ಯನ ಒಂದು ಮುಖ ಹಾಗೂ ಅವನ ಒಂದು ಬಹಿರಂಗವಾದ ರೂಪವನ್ನು ನೋಡಿ ಅವನಿಗೆ ನಾವು ಕೊಡುತ್ತೇವೆ, ಆದರೆ ಅದರಂತೆ ಅವನು ಇರುವುದಿಲ್ಲ. ಅದು ನಂತರ ನಮಗೆ ತಿಳಿಯುತ್ತೆ ಇವನು ಗೋಮುಖ ವ್ಯಾಘ್ರ ಎಂದು. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಹೊಳೆಯುವುದೆಲ್ಲ ಚಿನ್ನ. ಕಂಡದ್ದು ಹೇಳಿದರೆ ಕೆಂಡದಷ್ಟು ಕೋಪ. ಹೌದು, ಕೆಲವರಿಗೆ ಇದ್ದಿದ್ದು ಇದ್ದಂಗೆ ಮಾತನಾಡಿದರೆ ತುಂಬಾ ಕೋಪ ಬಂದ್ಬಿಡುತ್ತೆ. ಅಂದರೆ ಕೆಂಡ ಅಂದರೆ ಬೆಂಕಿ ಆಗಿಬಿಡುತ್ತೆ. ಅಲ್ಲಿ ಏನು ನಿಜವಾಗಿ ನಡೆದಿರುತ್ತೋ ಅದನ್ನೇ ನಾವು ಮತ್ತೆ ಹೇಳಿದರೆ ಅವರಿಗೆ ಕೋಪ ಬರುತ್ತೆ. ಇಲ್ಲದೆ ಹೋದರೆ ನಾವು ಅಲ್ಲಿ ಏನೂ ನಡೆದಿಲ್ಲ, ಇವನು ಸುಮ್ಮನೆ ಹೇಳುವುದು ಎಂದರೆ ಅವರು ಸಂತೋಷ ಪಡುತ್ತಾರೆ. ಆದರೆ ನಾವು ನಿಜ ಹೇಳಬೇಕೆಂದು ಅಲ್ಲಿ ಏನು ಆಯಿತು ಎಂಬುದನ್ನು ವಿವರವಾಗಿ ಹೇಳಿದರೆ ಅದನ್ನು ಕೇಳಿದ ವ್ಯಕ್ತಿಗಳು ಕೆಂಡದಷ್ಟು ಕೋಪ ಅವರಿಗೆ ಬಂದು ಬಿಡುತ್ತೆ. ಅಂದರೆ ನಾವು ನಿಜ ಹೇಳುತ್ತೇವೆ, ಅದನ್ನು ಕೇಳಲು ಅವನು ತಯಾರಿರುವುದಿಲ್ಲ. ಅವನಿಗೆ ನಾವು ಸುಳ್ಳು ಹೇಳಿದರೆ ಅವನಿಗೆ ಸಂತೋಷವಾಗುತ್ತೆ. ಆದರೆ ನಾವು ನಿಜ ಹೇಳಿದರೆ ಅವನಿಗೆ ಕೆಂಡದಷ್ಟು ಕೋಪ ಬರುತ್ತೆ. ಈ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಕಂಡದ್ದು ಹೇಳಿದರೆ ಕೆಂಡದಷ್ಟು ವಾಸಿ ಕತ್ತೆ ಕಾಲು ಹಿಡಿ. ಹೌದು, ನಮಗೆ ಕೆಲಸ ಆಗಬೇಕಾದರೆ ನಾವು ಎಂತಹ ನಮಗಿಂತ ಕೀಳಾಗಿದ್ದರೂ ಸಹ ಇದ್ದರೂ ಅಂತಹ ವ್ಯಕ್ತಿಯ ಮಾತನ್ನು ಕೇಳಲೇಬೇಕಾಗುತ್ತೆ ನಾವು. ಯಾಕೆಂದರೆ ನಾವು ಎಲ್ಲೋ ದೂರ ಹೋಗಿರುತ್ತೇವೆ, ಅಲ್ಲಿ ಅವನು ಅಷ್ಟು ಬುದ್ಧಿವಂತನಲ್ಲದಿದ್ದರೂ ಅವನ ಮಾತನ್ನು ನಾವು ಕೇಳಬೇಕಾಗುತ್ತೆ. ಇಲ್ಲದೆ ಹೋದರೆ ಅವನು ನಮಗೆ ನಮ್ಮ ಕೆಲಸವನ್ನು ಮಾಡುವುದಿಲ್ಲ. ಅಂದರೆ ನಾವು ಎಲ್ಲೋ ಒಂದು ಕಡೆ ಹೋಗಿರುತ್ತೇವೆ, ಅಲ್ಲಿ ಅವನೇನು ಅಷ್ಟು ಬುದ್ಧಿವಂತನೂ ಅಲ್ಲ. ಅಂದರೆ ನಾವು ಅವನಿಗೆ ಈ ವಿಷಯವನ್ನು ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ನಾವು ಇಷ್ಟು ದೂರದಿಂದ ಬಂದಿರುತ್ತೇವೆ, ಅದನ್ನು ಬಿಟ್ಟು ಅವನಿಗೆ ಬುದ್ಧಿವಾದ ಹೇಳಿದರೆ ಅವನು ಕೇಳುವ ಒಂದು ಸಮಯವೂ ಇರುವುದಿಲ್ಲ. ಆದ್ದರಿಂದ ಅವನು ಎಂತಹ ವ್ಯಕ್ತಿಯಾಗಲಿ, ಅವನು ಅಲ್ಪಜ್ಞಾನಿಯಾಗಿರಲಿ, ಕೆಲವು ಸಮಯದಲ್ಲಿ ಅವನ ಮಾತನ್ನು ಸಹ ನಾವು ಕೇಳಬೇಕಾಗುತ್ತೆ. ಅಂದರೆ ಸಮಯ ಬಂದರೆ ಕತ್ತೆ ಕಾಲನ್ನು ನಾವು ಹಿಡಿಯಬೇಕು. ಎಷ್ಟೇ ಬುದ್ಧಿವಂತನಾಗಿದ್ದರೂ ಸಹ ನಾವು ಆ ಒಂದು ಸಮಯದಲ್ಲಿ ಅಂತಹ ಮನುಷ್ಯರ ಮಾತನ್ನು ಕೇಳಲೇಬೇಕು. ಯಾಕಂದರೆ ನಮ್ಮ ಒಂದು ಕೆಲಸವನ್ನು ಆಗಬೇಕಾದರೆ ಅಂಥವರ ಮಾತನ್ನು ನಾವು ಕೇಳಲೇಬೇಕಾಗುತ್ತೆ. ಅಂದರೆ ಕಾರ್ಯವಾಸಿ ಅಂದರೆ ನಮ್ಮ ಕೆಲಸ ಆಗಬೇಕಾದರೆ ಅಂಥವರ ಮಾತನ್ನು ನಾವು ಸಹ ಕೇಳಲೇಬೇಕು. ಕಾರ್ಯವಾಸಿ ಕತ್ತೆ ಕಾಲು ಹಿಡಿಯಬೇಕಾಗುತ್ತೆ ಎಂಬುದೇ. ಈ ಬೀದಿಲಿ ಹೋಗೋ ಮಾರಿನ ಮನೇಲಿ ಕರೆದರಂತೆ. ಹೌದು, ಕೆಲವು ಸಾರಿ ಹೀಗೆ ಆಗುತ್ತೆ. ನಾವು ಸುಮ್ಮನೆ ಇರೋದಿಲ್ಲ. ಯಾರೋ ಅಕ್ಕಪಕ್ಕದ ಮನೆಯವರು ಜಗಳ ಆಡುತ್ತಾ ಇದ್ದರೆ ನಾವು ಹೋಗಿ ಅವರ ಜಗಳವನ್ನು ಬಿಡಿಸಲು ಹೋಗುವುದು. ಆದರೆ ಆಗ ಏನಾಗುತ್ತೆ, ಬಿಡಿಸಲು ನಾವು ಹೋಗಿರುತ್ತೇವೆ, ಅದೇನಾಗುತ್ತೆ, ಆ ಇಬ್ಬರು ಮನೆಯವರು ನಮ್ಮ ಮೇಲೆಯೇ ಜಗಳಕ್ಕೆ ಬರುತ್ತಾರೆ. ನೀನು ಯಾರು ನಮಗೆ ಕೇಳಲು, ನಮ್ಮ ಇಷ್ಟ, ನಾವು ಇಬ್ಬರು ಹೊಡೆದಾಡಿ ಬಡದಾಡಿಕೊಳ್ಳುತ್ತೇವೆ, ನೀನು ಯಾರು ಎಂದು ನಮಗೇನೆ ಒಂದು ಚೂರಿ ಹಾಕಲು ಬರುತ್ತಾರೆ. ಅಂದರೆ ಇಬ್ಬರ ಜಗಳ ನಾವು ಮೂರನೆಯವನಾಗಿ ಹೋಗಿ ಆ ಜಗಳದಿಂದ ನಾವೇ ಪಡಬೇಕಾಗುತ್ತದೆ. ಅಂದರೆ ನಾವು ಬೀದಿಲಿ ಹೋಗೋ ಮಾರಿ, ಅಂದರೆ ಮಾರಿ ಅಂದರೆ ದೇವರಲ್ಲ, ಒಂದು ಕೆಟ್ಟ ಒಂದು ವಿಷಯವನ್ನು ನಾವು ಮನೆಗೆ ತೆಗೆದುಕೊಳ್ಳುವುದು ಅಂದರೆ ಯಾರೋ ಏನೋ ಜಗಳ ಮಾಡಿಕೊಂಡು ಹೋಗಿರುತ್ತಾರೆ, ಅದರ ಮಧ್ಯೆ ನಾವ್ಯಾಕೆ ಹೋಗಬೇಕು? ಆ ಒಂದು ಜಗಳದಲ್ಲಿ ನಾವು ಹೋಗಿ ಸೇರಿ ಆ ಇಲ್ಲ ಸಲ್ಲದ ಒಂದು ಕಷ್ಟವನ್ನು ನಾವು ತೆಗೆದುಕೊಳ್ಳಬೇಕಾಗುತ್ತೆ. ಆ ಒಂದು ಸಮಯದಲ್ಲಿ ಬೀದಿಲಿ ಹೋಗೋ ಮಾರಿನ ಮನೆಗೆ ಕರೆದಂತೆ, ಅಂದರೆ ಬೀದಿಲಿ ಹೋಗೋ ತೊಂದರೆನ ನಾವು ಮನೆಗೆ ಕರೆದುಕೊಂಡು ನಾವು ತೊಂದರೆ ಪಡುವುದು ಯಾಕೆ? ಆದ್ದರಿಂದ ನಾವು ಮೂರನೆಯವರ ಜಗಳಕ್ಕೆ ಮಧ್ಯದಲ್ಲಿ ನಾವು ಹೋಗಬಾರದು, ಇತರ ವಿಷಯಗಳಿಗೆ ನಾವು ಹೋಗಬಾರದು. ನಮ್ಮ ಸಂಬಂಧಪಟ್ಟಂತಹ ವಿಷಯವಿದ್ದರೆ ಮಾತ್ರ ನಾವು ಮಧ್ಯೆ ಹೋಗಬೇಕು ಹೊರತು ಇಲ್ಲ ಸಲ್ಲದ ಮೂರನೆಯವರ ಒಂದು ಜಗಳಕ್ಕೆ ನಾವು ಇನ್ವಾಲ್ವ್ ಆಗುವುದು, ಅವು ಹೋದರೆ ನಮಗೆ ಅವರ ಕಷ್ಟ ಪರಿಹಾರ ಮಾಡಲು ನಮಗೆ ಸಾಧ್ಯವಾಗುವುದಿಲ್ಲ. ಆದರೂ ಯಾಕೆ ಕೇಳಬೇಕು? ಇಲ್ಲ ಸಲ್ಲದ ತೊಂದರೆಯನ್ನು ನಾವು ಪಡೆದುಕೊಳ್ಳಬೇಕಾಗುತ್ತೆ. ಆದುದರಿಂದ ಆದಷ್ಟು ನಾವು ಮೂರನೆಯವರ ಜಗಳಕ್ಕೆ ಇಲ್ಲ ಸಲ್ಲದ ಜನರ ವಿಷಯವನ್ನು ತೆಗೆದುಕೊಂಡು ನಾವು ತಲೆ ಕೆಡಿಸಿಕೊಳ್ಳಬಾರದು. ಅಂದರೆ ಬೀದಿಯಲ್ಲಿ ಹೋಗೋ ಮಾರಿನ ಮನೆಗೆ ಕರೆದುಕೊಳ್ಳಬಾರದು. ಅಂದರೆ ಆಚೆಯಲ್ಲಿರುವ ತೊಂದರೆಯನ್ನು ನಾವು ಬರಮಾಡಿಕೊಳ್ಳಬಾರದು ಎಂಬುದೇ ಈ ಒಂದು. ಅಂಕೆಯಲ್ಲಿರುವ ಹೆಣ್ಣು ಮಜ್ಜಿಗೆಯಲ್ಲಿರುವ ಬೆಣ್ಣೆ ಎಂದೂ ಕೆಡುವುದಿಲ್ಲ. ಏನಿದರ ಅರ್ಥ? ಅಂಕೆಯಲ್ಲಿ ಅಂದರೆ ಕಂಟ್ರೋಲ್ನಲ್ಲಿ ಯಾವುದೇ ರೀತಿಯ ಕೆಟ್ಟ ಗುಣಗಳು ಇಲ್ಲದ ಒಳ್ಳೆಯ ಸದ್ಗೃಹಿಣಿಯಾಗಿರುವ ಹೆಣ್ಣು, ಮನೆಯಲ್ಲಿರುವ ಹೆಣ್ಣು ಕಂಟ್ರೋಲಲ್ಲಿ ಇದ್ದರೆ ಆ ಮನೆ ಸುಂದರವಾಗಿ ಚೆನ್ನಾಗಿ ಜೀವನ ನಡೆಸುತ್ತಾ ಇರುವುದು. ಅದೇ ರೀತಿ ಮಜ್ಜಿಗೆಯಲ್ಲಿ ನಾವು ಬೆಣ್ಣೆಯನ್ನು ಎಷ್ಟು ದಿನ ಇಟ್ಟರೂ ಅದು ಕೆಡುವುದಿಲ್ಲ. ಅದೇ ನೀವು ಬೆಣ್ಣೆಯನ್ನು ಮಜ್ಜಿಗೆಯಿಂದ ತೆಗೆದು ಪಕ್ಕದಲ್ಲಿ ಇಟ್ಟರೆ ಕೆಲವು ಗಂಟೆಗಳಲ್ಲಿ ಆ ಬೆಣ್ಣೆ ಕರಗಿ ಹೋಗುತ್ತೆ ಹಾಗೂ ನಿಮಗೆ ಬೆಣ್ಣೆ ಸಿಗುವುದೇ ಇಲ್ಲ. ಅದೇ ರೀತಿ ಹೆಣ್ಣು ಸಹ ಒಂದು ಸಂಸಾರದಲ್ಲಿ ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡು ಇದ್ದು ಎಲ್ಲ ರೀತಿಯ ಹದ್ದು ಬಸ್ತಿನಲ್ಲಿ ಇದ್ದರೆ ಆ ಸಂಸಾರವು ಚೆನ್ನಾಗಿರುತ್ತೆ. ಹೇಗೆ ಚೆನ್ನಾಗಿರುತ್ತೆ ಎಂದರೆ, ಬೆಣ್ಣೆ ಯಾವ ರೀತಿಯಲ್ಲಿ ಮಜ್ಜಿಗೆಯಲ್ಲಿ ಚೆನ್ನಾಗಿ ಇರುತ್ತದೆಯೋ ಅದೇ ರೀತಿ ಹೆಣ್ಣು ಸಹ ಆ ಸಂಸಾರದಲ್ಲಿ ಚೆನ್ನಾಗಿ ಇರುತ್ತಾರೆ ಎಂದು ಈ ಒಂದು ಗಾದೆಯ ಅರ್ಥ. ಅಂಕೆಯಲ್ಲಿರುವ ಹೆಣ್ಣು ಮಜ್ಜಿಗೆಯಲ್ಲಿರುವ ಬೆಣ್ಣೆ ಎಷ್ಟೊಂದು ಅರ್ಥವಿದೆ ಅಲ್ಲ? ಈ ಅರ್ಥವನ್ನು ನಾವು ತಿಳಿದುಕೊಂಡು ನಾವು ಸಹ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಅದರಿಂದ ನಮಗೆ ಒಂದು ಸ್ವಲ್ಪ ಉಪಯೋಗವಾಗಬಹುದು. ಹಾಗೂ ನಾವು ನಮ್ಮ ಎದುರಿರುವ ಮನುಷ್ಯನ ಗುಣಗಳನ್ನು ಸಹ ನಾವು ಬೇಗನೆ ತಿಳಿದುಕೊಳ್ಳಬಹುದು. ಇದರಿಂದ ನಮ್ಮ ಜೀವನ ಸಹ ಸುಖಮಯವಾಗಿರುತ್ತೆ. ಹಾಗೂ ಈ ಒಂದು ಗಾದೆಗಳು ತುಂಬಾ ಎಲ್ಲರಿಗೂ ಅನುಕೂಲವಾಗುತ್ತೆ, ಕೇಳಲು ಸಹ ತುಂಬ ಚೆನ್ನಾಗಿ ಇರುತ್ತೆ. ಇಂತಹ ಅನೇಕ ಗಾದೆಗಳನ್ನು ನಾನು ಹೇಳುತ್ತಲೇ ಇರುತ್ತೇನೆ. ಈ ನನ್ನ ಜನಪ್ರಿಯ ಗಾದೆಗಳು ಭಾಗ 15 ಈಗ ಕೊನೆಗೊಳಿಸುತ್ತಾ, ನಿಮ್ಮ ಪ್ರೋತ್ಸಾಹ ನನಗೆ ಇರಬೇಕು. ನಿಮ್ಮ ಪ್ರೋತ್ಸಾಹ ಇದ್ದರೆ ಮಾತ್ರ ಇಂತಹ ಗಾದೆಗಳು ಮಾಡಲು ನಾನು ಸಾಧ್ಯ. ಆದ್ದರಿಂದ ತಾವು ದಯಮಾಡಿ ನನ್ನ ಚಾನೆಲ್ sathyapriyakgl621 ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ನಿಮ್ಮ ಪ್ರೋತ್ಸಾಹ ನನಗೆ ಇರಬೇಕು. ಎಲ್ಲರಿಗೂ ಧನ್ಯವಾದ. ಈಗಾಗಲೇ ನೀವು ಮಾಡಿರುವ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗಳು, ನನ್ನ ಸ್ನೇಹಿತರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಒಂದು ಜನಪ್ರಿಯ ಕನ್ನಡ ಗಾದೆಗಳು ಭಾಗ 15 ನೀವು ನೋಡಿ ಆನಂದಿಸಬೇಕೆಂದು ನಾನು ಕೋರುತ್ತೇನೆ. ಎಲ್ಲರಿಗೂ ನಮಸ್ಕಾರ.